ಕೆಲವೇ ಕ್ಷಣಗಳಲ್ಲಿ ಸಿಎಂ ನೇತೃತ್ವದಲ್ಲಿ ಸಚಿವ ಸಂಪುಟ ಸಭೆ ನಡೆಯಲಿದೆ. ವಿಧಾನಸೌಧದಲ್ಲಿ 10:30ಕ್ಕೆ ಸಭೆ ನಡೆಯಲಿದೆ. ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಲಿದೆ. ಬಿಜೆಪಿ operation kamala ಬಗ್ಗೆಯೂ ಚರ್ಚೆ ನಡೆಯಲಿದೆ. ಅತೃಪ್ತ ಶಾಸಕರ ನಡೆಯ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪವಾಗುವ ಸಾಧ್ಯತೆ ಇದೆ. ಎಸ್ಸಿ ಎಸ್ಟಿ ಮುಂಬಡ್ತಿ ವಿಧೇಯಕ ಜಾರಿ ಕುರಿತು ಚರ್ಚೆ ನಡೆಯಲಿದೆ. 10:30ಕ್ಕೆ ಸಭೆ ನಡೆಯಲಿದೆ. ಕೆಲವೇ ಕ್ಷಣಗಳಲ್ಲಿ ಸಚಿವ ಸಂಪುಟ ಸಭೆ ಪ್ರಾರಂಭವಾಗುತ್ತೆ. ವಿಧಾನಸೌಧದಲ್ಲಿ 10:30ಕ್ಕೆ ಈ ಒಂದು ಸಭೆ ನಡೆಯಲಿದೆ. ಇತ್ತೀಚಿನ ರಾಜಕೀಯ ಬೆಳವಣಿಗೆಗಳ ಬಗ್ಗೆ ಸಭೆಯಲ್ಲಿ ಚರ್ಚೆಯಾಗಲಿದೆ. ಬಿಜೆಪಿಯ operation kamala ಬಗ್ಗೆಯೂ ಕೂಡ ಚರ್ಚೆ ನಡೆಯಲಿದೆ. ಇನ್ನು ಅತೃಪ್ತ ಶಾಸಕರ ನಡೆಯ ಬಗ್ಗೆ ಸಭೆಯಲ್ಲಿ ಪ್ರಸ್ತಾಪವಾಗುವಂತಹ ಸಾಧ್ಯತೆ ಇದೆ. ಎಸ್ಸಿ ಎಸ್ಟಿ ಮುಂಬಡ್ತಿ ವಿಧೇಯಕ ಜಾರಿ ಕುರಿತು ಚರ್ಚೆ ನಡೆಯುವಂತಹ ಸಾಧ್ಯತೆಗಳಿದೆ. ಮತ್ತು ಇತ್ತೀಚಿನ ಸದ್ಯದ ಬೆಳವಣಿಗೆಗಳನ್ನ ಗಮನಿಸಬಹುದು. congress ನ ಶಾಸಕರ ಹೇಳಿಕೆಗಳು ಇದರ ಬಗ್ಗೆ ಕೂಡ ಪ್ರಸ್ತಾಪ ಮಾಡುವಂತಹ ಸಾಧ್ಯತೆಗಳಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ. ಶಿವಕುಮಾರ್, cabinet ಮೀಟಿಂಗ್ನಲ್ಲಿ ಯಾವೆಲ್ಲ ಪ್ರಮುಖ ವಿಚಾರಗಳು ಪ್ರಸ್ತಾಪವಾಗುವಂತಹ ಸಾಧ್ಯತೆ ಇದೆ? SC/ST ಮುಂಬಡ್ತಿ ವಿಧೇಯಕ ಜಾರಿಗೆ ಗ್ರೀನ್ ಸಿಗ್ನಲ್ ಸಿಗುತ್ತಾ ಹೇಗೆ?
ಅಂಕಿತ, ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸಚಿವ ಸಂಪುಟ ಸಭೆ ಸಿಎಂ ಕುಮಾರಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯುತ್ತೆ. ಈ ಹಲವು ಮಹತ್ವದ ವಿಷಯಗಳ ಬಗ್ಗೆ ಇವತ್ತು ಸಂಪುಟ ಸಭೆಯಲ್ಲಿ ಚರ್ಚೆಯಾಗುತ್ತೆ. ಅದರಲ್ಲಿ ಪ್ರಮುಖವಾಗಿ SC ST ಮುಂಬಡ್ತಿ ವಿಧೇಯಕ ಜಾರಿ ವಿಚಾರದಲ್ಲಿ ಇದ್ದಂತಹ ಗೊಂದಲಗಳೇನಿತ್ತು ಅದರ ಬಗ್ಗೆ ಇವತ್ತು ಪ್ರಮುಖವಾಗಿ ಚರ್ಚೆ ನಡೆಯುತ್ತೆ. ವಿಧೇಯಕವನ್ನ ಜಾರಿ ಮಾಡಬೇಕಾ ಮಾಡಬಾರ್ದಾ ಅನ್ನುವಂತಹ ನಿಟ್ಟಿನಲ್ಲಿ ಇವತ್ತು ಸಂಪುಟ ಸಹೋದ್ಯೋಗಿಗಳ ಒಂದು ಅಭಿಪ್ರಾಯವನ್ನ ಇವತ್ತು ಸಿಎಂ ಪಡ್ಕೊಳ್ತಾರೆ. ಯಾಕೆಂದ್ರೆ ಪ್ರಮುಖವಾಗಿ ಇಲ್ಲಿ ಸಂಪುಟದಲ್ಲಿರುವಂತಹ ಸಚಿವ ಪ್ರಿಯಾಂಕ್ ಖರ್ಗೆ ಮತ್ತೆ dcm parameshwar ಅವರೇ ಈ ಒಂದು ವಿಧೇಯಕದ ಬಗ್ಗೆ ಸಾಕಷ್ಟು ಒತ್ತಡವನ್ನ ತಂದಿದ್ರು, ಪ್ರಸ್ತಾಪವನ್ನ ಮಾಡಿದ್ರು. ವಿಧೇಯಕವನ್ನ ಅಂಗೀಕರಿಸಬೇಕು, ಜಾರಿಗೆ ತರಬೇಕು ಅನ್ನುವಂತ ನಿಟ್ಟಿನಲ್ಲಿ ಸಾಕಷ್ಟು ಒತ್ತಡವನ್ನ ತಂದಿದ್ರು ಕೂಡ ಕೆಲವೊಂದು ಕಾರಣಗಳನ್ನ ಮುಂದೊಡ್ಡಿ ಇಲ್ಲಿಯವರೆಗೆ ಅದನ್ನ ಮುಂದೂಡ್ಕೊಂಡೇ ಬರಲಾಗಿತ್ತು. ಇವತ್ತು cabinet ಸಭೆಯಲ್ಲಿ ಆ ಒಂದು ವಿಚಾರವನ್ನು ಕೂಡ ಇಡಲಾಗಿದೆ. ಇವತ್ತಿನ ಸಭೆಯಲ್ಲಿ ಅದರ ಬಗ್ಗೆ ಜಾರಿಯ ಮಾಡಬೇಕಾ ಮಾಡಬಾರ್ದಾ ಅನ್ನುವಂತಹ ನಿಟ್ಟಿನಲ್ಲಿ ಪ್ರಮುಖವಾಗಿ ತೀರ್ಮಾನವನ್ನ ತೆಗೆದುಕೊಳ್ಳುವಂತ ಒಂದು ಸಾಧ್ಯತೆಗಳು ಇವತ್ತು ಇವೆ ಲಿಖಿತ. ಅದರಲ್ಲೂ ಇವತ್ತು ವಿಧೇಯಕ ಜಾರಿ ಬಗ್ಗೆ ತೀರ್ಮಾನ ಅಂತಿಮವಾಗಿ ಹೊರಬೀಳುವಂತ ಒಂದು ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ನಂತರ ಏನು ಬಿಜೆಪಿ operation kamala ವಿಚಾರದ ಬಗ್ಗೆ ಕೂಡ ಇವತ್ತಿನ ಸಂಪುಟ ಸಭೆಯಲ್ಲಿ ಪ್ರಮುಖವಾಗಿ ಚರ್ಚೆಯಾಗತ್ತೆ.
Okay
ಒಂದು ಕಡೆ ಇನ್ನೂ ನಾಲ್ವರು ಶಾಸಕರು, ಅತೃಪ್ತ ಶಾಸಕರು ಪತ್ರದ ಮೂಲಕ ಒಂದು ವಿವರಣೆಯನ್ನ ಕೊಟ್ಟಿದ್ರು ಕೂಡ ಕೆಪಿಸಿಸಿಗೆ ಇಲ್ಲಿಯವರೆಗೆ ಅವರು ಅಧಿಕೃತವಾಗಿ ಮಾತುಕತೆಯನ್ನ ಮಾಡಿಲ್ಲ.
okay
ಸರ್ಕಾರದಲ್ಲೇ ನಾವು ಮುಂದುವರಿತೀವಿ ಅನ್ನುವಂತ ಒಂದು ಹೇಳಿಕೆಗಳನ್ನು ಕೂಡ ಅವರು ಇನ್ನೂ ಬಹಿರಂಗವಾಗಿ ಕೊಟ್ಟಿಲ್ಲ.
okay
ಇನ್ನೂ ಕೂಡ ಅವರ ನಡೆ ನಿಗೂಢವಾಗಿದೆ. ಇದರ ಬಗ್ಗೆ ಕೂಡ ಇವತ್ತು congress ಸಚಿವರ ಜೊತೆ ಸಿಎಂ ಕುಮಾರಸ್ವಾಮಿ ಸಂಪುಟ ಸಭೆಯಲ್ಲೇ ಚರ್ಚೆಯನ್ನ ಮಾಡ್ತಾರೆ.
okay
ಮತ್ತೆ ಮತ್ತೊಂದು ಕಡೆ ಅನುದಾನ ತಾರತಮ್ಯ ಹಂಚಿಕೆ ವಿಚಾರದಲ್ಲಿ congress ಶಾಸಕರು ಸಾಕಷ್ಟು ಅಸಮಾಧಾನ.
okay okay Shivakumar, ಧನ್ಯವಾದ ಮಾಹಿತಿಗಾಗಿ.